ಹಾಯ್, ಹಲೋ, ನಮಸ್ತೆ. ಜೀ ಕನ್ನಡ ನ್ಯೂಸ್ಗೆ ಸ್ವಾಗತ. ನಾನು ಯಶೋಧ ಪೂಜಾರಿ. ವೀಕ್ಷಕರೇ, ಸ್ಯಾಂಡಲ್ವುಡ್ನಲ್ಲಿ ಒಳ್ಳೆಯ ಕಂಟೆಂಟ್ಗಳಿರುವಂತಹ ಸಿನಿಮಾಗಳು ಬರ್ತಾ ಇದ್ದಾವೆ. ಜನರು ಮನೆಯಿಂದ ಹೊರಬಂದು ಸಿನಿಮಾಗಳನ್ನು ನೋಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಸೂಕ್ತ ಅಂತ ಅನಿಸುತ್ತೆ. ಎಲ್ರಿಗೂ ಕೂಡ ಒಂದು ಕೊರಗಿದೆ, ಏನಪ್ಪ ಅಂತ ಹೇಳಿದ್ರೆ, ಯಾಕೆ ಒಳ್ಳೆ ಸಿನಿಮಾಗಳನ್ನು ಕೊಡ್ತಾ ಇದ್ದೀವಿ, ಜನರಿಗೆ ಮನರಂಜನೆ ಸಿಗಬೇಕು ಅನ್ನೋ ಉದ್ದೇಶದಿಂದ ಒಳ್ಳೆಯ ಸಬ್ಜೆಕ್ಟನ್ನೇ ಆಯ್ಕೆ ಮಾಡ್ಕೊಳ್ತಿದ್ದೀವಿ, ಯಾಕೆ ಜನ ಥಿಯೇಟ್ರಿಗೆ ಬರ್ತಾ ಇಲ್ಲ ಅನ್ನೋ ಕೊರಗು ಹಂಡ್ರೆಡ್ ಪರ್ಸೆಂಟ್ ಚಿತ್ರರಂಗದವ್ರಿಗಿದೆ. ಸೊ ದಯವಿಟ್ಟು ಆ ರೀತಿ ಮಾಡದೆ ಒಳ್ಳೊಳ್ಳೆಯ ನಿಮ್ಮನ್ನು ರಂಜಿಸೋದಕ್ಕೆ ಅಂತಲೇ ಹೇಳಿ ಒಳ್ಳೆಯ ಕಂಟೆಂಟ್ಗಳಿರುವಂಥ ಸಿನಿಮಾಗಳು ಬರ್ತಾ ಇದೆ. ಆ ಸಾಲಿಗೆ ಇದೀಗ Genius Muttha ಸಿನಿಮಾ ಸೇರ್ತಾ ಇದೆ. ಈ ಸಿನಿಮಾದಲ್ಲಿ ವಿಜಯ ರಾಘವೇಂದ್ರರು ಕೂಡ ಇರ್ತಾರೆ, ದೊಡ್ಡ ತಾರಾ ಬಳಗವೂ ಕೂಡ ಇದೆ. ಇದರಲ್ಲಿ ನಮ್ಮನ್ನು ವಿಶೇಷವಾಗಿ ರಂಜಿಸೋದಕ್ಕೆ ಪುಟಾಣಿ ಶ್ರೇಯಸ್ ಕೂಡ ಬರ್ತಾ ಇದ್ದಾರೆ, ಮಾಸ್ಟರ್ ಶ್ರೇಯಸ್. ಹಾಗಾದ್ರೆ ಅವರ ಪಾತ್ರ ಹೇಗಿರುತ್ತೆ, ಏನಿದು Genius Muttha, ಅವರ ಪಾತ್ರದ ಬಗ್ಗೆ ಶ್ರೇಯಸ್ ಅವ್ರು ಏನು ಹೇಳ್ತಾರೆ ಅಂತ ಅವ್ರನ್ನ ಕೇಳ್ತಾ ಹೋಗ್ತೀನಿ. ಮೊದಲಿಗೆ ಅವರನ್ನ welcome ಮಾಡ್ತೀನಿ. ನಮಸ್ತೆ ಶ್ರೇಯಸ್, ಹೇಗಿದ್ದೀರಾ?
ಆಯ್ತಾ, ತುಂಬ ಚೆನ್ನಾಗಿದೆ. ನೀವು?
ನಾನು ಕೂಡ ಸೂಪರ್ ಆಗಿದ್ದೀನಿ. P U P U C ಓದ್ತಾ ಇದ್ದೀರಾ, ಬಟ್ ನಿಮ್ದೊಂದು Genius Muttha ಸಿನಿಮಾ ರಿಲೀಸ್ಗೆ ರೆಡಿ ಆಗಿದೆ. ಇನ್ನೇನು ಕೆಲವೇ ದಿನಗಳು ಮಾತ್ರ ಬಾಕಿ ಇದ್ದಾವೆ. ನಿಮ್ಮ ಮೊದಲ ರಿಯಾಕ್ಷನ್?
ಅದೇ ತುಂಬ thanks ಹೇಳ್ತೀನಿ ನಮ್ಮಮ್ಮಗೆ ಮತ್ತು ನಾಗಿಣಿ ಮ್ಯಾಮ್ಗೆ.
ಹ್ಮ್
ಅದು ಯಾಕಂದರೆ ನನಗೆ ಚಾನ್ಸ್ ಸಿಗೋದೇ ತುಂಬ ಕಷ್ಟ.
ಹ್ಮ್
ಸೊ ಇಂಥ ಚಾನ್ಸ್ ಸಿಕ್ಕಿದೆ ಅಂದರೆ ಅವ್ರಿಗೆ ತುಂಬ thanks ಹೇಳಬೇಕು. ಅದು ಅಲ್ದಿರ ಎಲ್ಲ ದೊಡ್ಡ ದೊಡ್ಡ ಕಲಾವಿದರಿಂದ ತುಂಬ ಕಲ್ತಿದ್ದೀನಿ ನಾನು ಆ್ಯಕ್ಟ್ ಮಾಡೋವಾಗ.
ಹ್ಮ್ ಹ್ಮ್
ಯಾಕಂದರೆ ಫಸ್ಟ್ ಫಸ್ಟು ಬರೀ ಬಯಾಟ್ ಮಾಡ್ಕೊಂಡು ಆ್ಯಕ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ.
ಹ್ಮ್
ಆಮೇಲೆ ಗೊತ್ತಾಯಿತು, ಇಲ್ಲ ಒಂದು ಅರ್ಥ ಮಾಡಿಕೊಂಡು ಕಂಟೆಂಟ್ ಅರ್ಥ ಮಾಡ್ಕೊಂಡು ಮಾಡಿದ್ರೆ ಚೆನ್ನಾಗಿ ಮಾಡ್ಬೋದು ಅಂತ.
ಹ್ಮ್
ಸೊ ಅವರು ಅಷ್ಟೇ ತುಂಬ ಫ್ರೆಂಡ್ಲಿ ಆಗಿದ್ದರು. ಸೊ ಏನು ಅಷ್ಟೊಂದು ಕಷ್ಟ ಅನಿಸಿಲ್ಲ. ಫಸ್ಟ್ ತುಂಬ ಹೆದ್ರ್ಕೊಂಡಿದ್ದೆ, ಬಟ್ ಅವ್ರ ಫ್ರೆಂಡ್ಲಿ ನೇಚರಿಂದ ನನಗೂ ಈಸಿ ಆಯಿತು ಮಾಡೋಕ್ಕೆ.
ಹ್ಮ್ ಹ್ಮ್ ಹ್ಮ್
ಸೊ ಎಲ್ಲರಿಗೂ thanks ಹೇಳ್ತೀನಿ. ಮೇಯ್ನಾಗಿ ನಮ್ಮ ಅಮ್ಮಗೆ, ನಾಗಿಣಿ ಮ್ಯಾಮ್ಗೆ ತುಂಬ thanks ಹೇಳ್ತೀನಿ.
ಓಕೆ, ಅಂದರೆ ಈಗ ನಿಮಗೆ ಸಿನಿಮಾ ಮಾಡಬೇಕು ಅಂತ ಯಾಕೆ ಅಂತ ಅನ್ನಿಸ್ತು? ಜೊತೆಗೆ ಇದು ಯಾಕೆ ಜನರು ಈ ಸಿನಿಮಾನ ಯಾಕೆ ನೋಡಬೇಕು, ಏನಿದು Genius Muttha, ಅದ್ರ ಜೊತೆಗೆ ಇದರಲ್ಲಿ ಚಿನ್ನಾರಿ ಮುತ್ತ ಕೂಡ ಇರ್ತಾರೆ, ಅವ್ರ ಪಾತ್ರ ಹೇಗಿರುತ್ತೆ, ನಿಮ್ಮ ಪಾತ್ರ ಹೇಗಿರುತ್ತೆ?
ಇವಾಗ ಯಾಕಂದರೆ ಮಕ್ಕಳಿಗೆ ಪರ್ಫೆಕ್ಟ್ ಆಗಿರೋಂಥ ಮೂವಿ ಇವಾಗ ಯಾವುದೂ ಸದ್ಯಕ್ಕೆ ಬರ್ತಾಯಿಲ್ಲ.
ಹೌದು.
ಯಾಕಂದರೆ ಇದು ಮೂ ಏನು ಮಕ್ಳಿಗೆ ಒಳ್ಳೆ ಮೆಸೇಜ್ ಇದೆ.
ಹ್ಮ್
ಏನೂ ಫೆಸಿಲಿಟೀಸ್ ಇಲ್ದಿರ, ಈ ಕ್ಯಾರೆಕ್ಟ್ರ್ ಬಗ್ಗೆ ಹೇಳ್ತಿದ್ದೀನಿ, ಏನೂ ಫೆಸಿಲಿಟೀಸ್ ಇಲ್ದಿರ, ಒಂದು ತಂದೆ ಇಲ್ದಿರ, ಮತ್ತು ಏನೂ ಗೊತ್ತೇ ಇಲ್ದಿರ ಬೆಂಗ್ಳೂರಿಗೆ ಬಂದ ಅಮ್ಮಂಗೋಸ್ಕರ, ದುಡ್ಡಿಲ್ದಿರ ಅಮ್ಮಂಗೋಸ್ಕರ ಏನೇನೆಲ್ಲ ಮಾಡ್ಬೋದು ಅವನು.
ಹ್ಮ್ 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 ಹ್ಮ್
ಅದೇ ಥರ ಮಕ್ಕಳು ಅಷ್ಟೇ ಇವಾಗ ಅಂದ್ಕೊಂಡಿರ್ತಾರೆ ನನಗೆ ಆ ಥರ ಫೆಸಿಲಿಟೀಸ್ ಇಲ್ಲ, ಈ ಥರ ಫೆಸಿಲಿಟೀಸ್ ಇಲ್ಲ ಅಂತ.
ಹ್ಮ್
ಸೊ ಏನು ಇಲ್ದಿರ ಏನೇನು ಮಾಡ್ಬೋದು ಅನ್ನೋ ಥರ ಮೆಸೇಜ್ ಇದೆ ಒಂದು ಮಕ್ಕಳಿಗೆ.
ಹ್ಮ್
ಅದು ಅಲ್ದಿರ ಮಕ್ಳಿಗೆ ಇದು ಸೂಕ್ತ ಅನಿಸುತ್ತೆ. ಈ ಇವಾಗ ಯಾವುದು ಈ ಥರ ಮೂವೀಸ್ ಬರ್ತಿಲ್ಲ. ಸೊ ಅದಕ್ಕೆ ಮಕ್ಕಳು ನೋಡಬೇಕು.
ಹ್ಮ್ ಹ್ಮ್
ಮಕ್ಕಳು ಅಲ್ದಿರ ಡಾಕ್ಟರ್ಸ್ ಕೂಡ ನೋಡ್ಬೇಕು, ಯಾಕಂದರೆ ಮೆಡಿಕಲಿಗೆ ಕೂಡ ಒಳ್ಳೆ ಮೆಸೇಜ್ ಇದೆ ಇದು.
ಹ್ಮ್
ಸೊ ಅಷ್ಟೆ.
ಓಕೆ, ಎಲ್ಲೆಲ್ಲಿ ಶೂಟಿಂಗ್ ಮಾಡಿದ್ದೀರಾ? ಫಸ್ಟು ನಿಮಗೆ ಕ್ಯಾಮ್ರಾನ ಫೇಸ್ ಮಾಡಿದಂಥ ಸಂದರ್ಭದಲ್ಲಿ ಆದಂಥ ಅನುಭವ ಏನು? ಯಾಕಂತ ಹೇಳಿದ್ರೆ ಸಡನ್ನಾಗಿ ಯಾರೋ ಕ್ಯಾಮ್ರಾ ಮುಂದೆ ಹೋಗಿ ನಿಂತ್ಕೊಂಡ್ರೆ ಮಾತುಗಳು ಬರಲ್ಲ. ಸೊ ನಿಮಗೆ ಆ ದಿನಗಳನ್ನೇನೋ ನೆನ್ಪು ಮಾಡ್ಕೋಬಹುದಾ ಅಂತ ಹೇಳಿ.
ನಾವು ಬಿಡ್ದಿ ಇಲ್ಲೊಂದು ಹಾಸ್ಪಿಟಲ್ ಇದೆ, ಅಲ್ಲಿ ಮಾಡಿದ್ವಿ, ಮತ್ತು ಬಿಳಿಗಿರಿ ರಂಗನ ಬೆಟ್ಟದಲ್ಲಿ ಮಾಡಿದ್ವಿ. ಆ್ಯಕ್ಚುಲಿ ಫಸ್ಟು ನಾನು ಹೋಗೋಕ್ಕೆ ಮುಂಚೆನೇ ತುಂಬ ಭಯ ಇತ್ತು. ಬಟ್ ಆ್ಯಕ್ಚುಲಿ ನಾನು ಚಿಕ್ಕ ವಯಸ್ಸಿಂದ ರಂಗಭೂಮಿ ಮಾಡಿರೋದ್ರಿಂದ ಏನು ಅಷ್ಟೊಂದು ಭಯ ಅನಿಸ್ಲಿಲ್ಲ. ಅದೇನೇ ಏನೋ ಒಂದು ಫ್ಲೋ ಅಲ್ಲಿ ಮಾಡಿಬಿಟ್ಟೆ. ಯಾವಾಗ ದೊಡ್ಡ ಕಲಾವಿದ್ರ ಜೊತೆ ಇತ್ತು ನನ್ನ ಶೂಟ್ಸು, ಆವಾಗ ತುಂಬ ಭಯ ಆಯಿತು. ಅದೇನೇ ಅವ್ರ ಫ್ರೆಂಡ್ಲಿ ನೇಚರಿಂದ ಅದೂ ಏನು ಈಸಿ ಆಗ್ತಾ ಹೋಗ್ತು. ಸೊ ಅದೇನು ಪ್ರಾಬ್ಲಮ್ ಆಗಲಿಲ್ಲ.
ಓಕೆ, ಯಾವ್ದಾದ್ರು ಒಂದು ಒಳ್ಳೆ ಡೈಲಾಗ್ ಹೇಳಬಹುದಾ? ಯಾವ್ದು ಯಾವ ನೆನಪಲ್ಲಿ ಉಳಿಯುವಂಥದ್ದು ನಿಮಗೆ, ಆ ಥರದ್ದು ಏನಾದ್ರು ಒಂದು ಡೈಲಾಗ್ ಹೇಳಬಹುದಾ?
ಅಣ್ಣ, ನನ್ನ ಹೆಸರು ಮುತ್ತ ಅಂತ, ನಮ್ಮಮ್ಮ ಹೆಸರು ನೀಲಮ್ಮ ಅಂತ. ಅವ್ರಿಗೆ ಹಾಸ್ಪಿಟ್ಲು ಟ್ರೀಟ್ಮೆಂಟ್ಗೆ ಅಂತ ಈ ಹಾಸ್ಪಿಟ್ಲಿಗೆ ಕರ್ಕೊಂಬಂದೆ. ಅವ್ರಿಗೆ ಟ್ರೀಟ್ ಮಾಡಬೇಕಾಗಿರೋ ದೊಡ್ಡ ದೊಡ್ಡ ಡಾಕ್ಟರ್ ಆದರ್ಶ್ ಅವರು ಊರಲ್ಲಿ ಇಲ್ಲ ಅಣ್ಣ. ಬೆಂಗಳೂರು ಬೇರೆ ವಸ್ತು, ಜೇಬಲ್ಲಿ ಬೇರೆ ದುಡ್ಡಿಲ್ಲ. ಈ ರಾತ್ರಿ ಎಲ್ಲೋಗೋದು ಅಣ್ಣ? ಅದಕ್ಕೆ ದೊಡ್ಡ ಡಾಕ್ಟ್ರು ಬರೋವರೆಗೂ ಇಲ್ಲಿರೋಕ್ಕೆ ಸ್ವಲ್ಪ ಅವಕಾಶ ಮಾಡಿಕೊಡಿ ಅಣ್ಣ, ಪ್ಲೀಸ್.
ನಿಮ್ಮ ಅಮ್ಮನ ಬಗ್ಗೆ ಹೇಳೋದಾದ್ರೆ, ಈಗ ನೀವು ಹೇಳ್ತಾ ಇದ್ರಿ ಅಮ್ಮ ಮಕ್ಕಳು ನೋಡಬೇಕಾದಂಥ ಸಿನಿಮಾ, ಅಮ್ಮನಿಗೆ ನಾವು ಎಲ್ಲರೂ ಹೆಣ್ಮಕ್ಳು ಗೌರವ ಕೊಡ್ತೀವಿ, ರೆಸ್ಪೆಕ್ಟ್ ಮಾಡ್ತೀವಿ, ಅವ್ರನ್ನ ಪ್ರೀತಿಸ್ತೀವಿ, ಅವ್ರಿಗೆ ನೋವು ಕೊಡಬಾರ್ದು ಅಂತ ಸಾಕಷ್ಟು ಪ್ರಯತ್ನಗಳನ್ನ ಮಾಡ್ತಾ ಇರ್ತೀವಿ. ನಿಮ್ಮ ಅಮ್ಮ ನಿಮ್ಗೆ ಎಷ್ಟು ಸ್ಪೆಷಲ್ಲು, ನಿಮ್ಮನ್ನು ಎಷ್ಟು ಪ್ರೀತಿಸ್ತಾರೆ ನಿಮ್ಮಮ್ಮ ಅಂತ ಹೇಳಿ?
ಅಂದರೆ ರಿಯಲ್ ಲೈಫಲ್ಲ ತುಂಬ ಪ್ರೀತಿಸ್ತಾರೆ.
ರಿಯಲ್ ಲೈಫಲ್ಲಿ
ಯಾಕಂದರೆ ನಾನು ಏನೇ ಮಾಡ್ತೀನಿ ಅಂದ್ರೂ ಅವ್ರು ಚಿಕ್ಕ ವಯಸ್ಸಿಂದ ಸಪೋರ್ಟ್ ಮಾಡ್ತಾ ಬಂದಿದ್ದಾರೆ. ಚಿಕ್ಕ ವಯಸ್ಸಲ್ಲಿ ಆ್ಯಕ್ಟಿಂಗ್ ಅಂತ ಅಂದಿದ್ದೆ, ಸೊ ಆ್ಯಕ್ಟಿಂಗ್ ರಂಗಭೂಮಿಲೆಲ್ಲ ಹಾಕಿದ್ರು. ಸೊ ತುಂಬ ಅಲ್ಲೂ ಹೆಲ್ಪ್ ಮಾಡು, ಸಪೋರ್ಟ್ ಮಾಡಿದ್ರು. ಓದೋದಲ್ಲೂ ಅಷ್ಟೇ, ಅಷ್ಟೊಂದು ಫೋರ್ಸ್ ಮಾಡಲ್ಲ ನನಗೆ. ನೀನೇನು ನಿನ್ನ ಕೆರಿಯರ್ ಮೇಲೆ ನೀನು ಫೋಕಸ್ ಮಾಡು, ನಿನ್ಗೇನು ಇಂಟ್ರೆಸ್ಟ್ ಇದೆ ಅದು ಮಾಡು, ಬಟ್ ಓದು ಒಂದು ಇರಬೇಕು, ಅದಕ್ಕೆ ಅದಕ್ಕೆ ಓದು, ಏನು ತುಂಬ ಏನು ಮಾರ್ಕ್ಸ್ ಏನು ಬೇಡ ಅಂತ ತುಂಬ ಸಪೋರ್ಟ್ ಮಾಡ್ತಾರೆ. ಇವಾಗ ಲೈಕ್ ಒಂದು ಫೈವ್ ಇಯರ್ಸಿಂದ ಕ್ರಿಕೆಟ್ಗೂ ಕೂಡ ಸಪೋರ್ಟ್ ಮಾಡ್ತಾರೆ. ನಾನು ಪ್ರೊಫೆಷನಲ್ಲಿ ಕ್ರಿಕೆಟ್ ಹೋಗ್ಬೇಕಂತ ಇದ್ದೀನಿ, ಸೊ ಅದಕ್ಕೂ ಸಪೋರ್ಟ್ ಮಾಡ್ತಿದ್ದಾರೆ. ಸೊ ತುಂಬ ಸಪೋರ್ಟಿವ್, ಅದೇನೇ ತುಂಬ ಸಪೋರ್ಟ್ ಮಾಡ್ತಾರೆ ನನಗೆ.
ರಾಘವೇಂದ್ರ ಅವ್ರ ಜೊತೆ ಕೂಡ ಪಾತ್ರ ಮಾಡಿದ್ರಿ. ಅವರು ಚಿನ್ನಾರಿ ಮುತ್ತ ಮಾಡಿದ್ರು, ಅದು ದೊಡ್ಡ ಫೇಮಸ್, ಯಾವತ್ತು ಎವರ್ ಗ್ರೀನ್ ಸಿನಿಮಾ. ಈ ಜೀನಿಯಸ್ ಮುತ್ತದಲ್ಲೂ ಅವರು ಕೂಡ ಇರ್ತಾರೆ. ವಿಜಯ ರಾಘವೇಂದ್ರ ಬಗ್ಗೆ ಬಗ್ಗೆ ಹೇಳೋದಾದ್ರೆ, ಜೊತೆಗೆ ಬೇರೆ ತಾರಾ ಬಳಗದ ಬಗ್ಗೆ ಹೇಳೋದಾದ್ರೆ.
ಅದನ್ನೇ ಹೇಳಿಲ್ಲ, ತುಂಬ ಹೆದ್ರ್ಕೊಂಡ್ಬಿಟ್ಟಿದ್ದೆ.
ಹಾಂ
ಅವ್ರು ತುಂಬ ನಾನು ಒಳ್ಳೆ ಚಿಕ್ಕ ಮಗು ಥರ ಹೇಳ್ಕೊಟ್ಟು, ಏನೋ ತಪ್ಪು ಮಾಡಿದ್ರು ಚಿಕ್ಕ ಮಗು ಥರ ಹೇಳ್ಕೊಟ್ಟು ನನ್ನ ತಿದ್ದಿ ತುಂಬ ಹೆಲ್ಪ್ ಮಾಡಿದ್ರು.
ಹ್ಞೂ
ಸೊ ಅವ್ರ ಹತ್ರ ಒಂದು ಒಂಚೂರು ಭಯನೇ ಅನಿಸಲ್ಲ ನಂಗೆ. ತುಂಬ ಭಯ ಪಟ್ಬಿಟ್ಟಿದ್ದೆ. ಅದು ರಾಘು ಸರ್ ಬಂದಾಗಂತೂ ಆ ದಿನ ಹಿಂಗೆ ಆ್ಯಕ್ಟ್ ಮಾಡೋದು ಅನ್ನೋದೇ ಮರ್ತೋಗಿದೆ.
ಹ್ಞೂ
ಯಾಕಂದರೆ ಅವತ್ತೇ ಒಂದು ದೊಡ್ಡ ಲೆಂತಿ ಡೈಲಾಗ್ ಇತ್ತು.
ಹ್ಞೂ
ಸೊ ಅದಕ್ಕೆಲ್ಲ ಏನು ಇದು ಮಾಡಿದ್ರೆ ನಾನು ತಪ್ಪು ಮಾಡಿದ್ರು ಒಳ್ಳೆ ಒಂದು ಚಿಕ್ಕ ಮಗು ಥರ ತಿದ್ದಿ ನನಗೆ ತುಂಬ ಹೆಲ್ಪ್ ಮಾಡಿದ್ರು ಎಲ್ಲರೂ.
ಹ್ಞೂ ಓಕೆ, ನಿಮ್ಗೆ ಯಾರು ಸ್ಫೂರ್ತಿ? ಯಾರನ್ನು ನೋಡಿ ನೀವು ಸಿನಿಮಾ ರಂಗಕ್ಕೆ ಬಂದ್ರಿ? ಯಾರು ನಿಮಗೆ ಇವ್ರು ನೋಡ್ತೀನಪ್ಪ, ಇವ್ರು ನೋಡಿ ನಾನು ಪ ಕಲಿತೀನಿ ಅಂತಿದ್ರೆ ನಿಮ್ಗೆ ಯಾರು ಇಷ್ಟ ಇಂಡಸ್ಟ್ರಿಯಲ್ಲಿ ಅಂತ ಹೇಳಿ?
ನಾನು ಸಿನಿಮಾ ರಂಗಕ್ಕೆ ಬಂದಿದ್ದಂದರೆ ಚಿಕ್ಕ ವಯಸ್ಸಿಂದ ಮನೇಲೆಲ್ಲರೂ ಆ್ಯಕ್ಟಿಂಗ್, ನಮ್ಮಮ್ಮನೂ ಅಷ್ಟೇ ತುಂಬ ಚಿಕ್ಕ ವಯಸ್ಸಿಂದ ರಂಗಭೂಮಿ ಮಾಡ್ತಾಯಿದ್ರು, ಅದರಿಂದ ಆ್ಯಕ್ಟಿಂಗ್ ನಾನು ಬಂದಿದ್ದು.
ಹಾಂ ಹ್ಞೂ
ಬಟ್ ಅದಾದಮೇಲೆ ಇನ್ಸ್ಪೈರ್ ಆಗಿದ್ದು ನಾನು ಮೂವೀಸ್ ಮಾಡೋಕ್ಕೆಲ್ಲ ಡಿ ಡಿ ಬಾಸ್. ಸೊ ಚಿಕ್ಕ ವಯಸ್ಸಿಂದ ನಮ್ಮ ಫ್ಯಾಮಿಲಿ ಎಲ್ಲರೂ ಡಿ ಬಾಸ್ ಫ್ಯಾನ್ಸ್.
ಹ್ಞೂ
ಸೊ ಅವಾಗಿಂದ ನೋಡ್ತಾ ಅವ್ರನ್ನೇ ಬೆಳೀತಾ ಇದ್ದೀನಿ.
ಯಾವತ್ತಾದ್ರೂ ಅವ್ರನ್ನ ನೋಡಿದ್ದೀರಾ? I guess ನೋಡಿರ್ತೀರಾ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ ಕೂಡ ಹೌದು. ಸೊ ಸಿಕ್ಕಂಥ ಸಂದರ್ಭದಲ್ಲಿ ಏನೇನು ಮಾತಾಡಿದ್ರೆ ಏನೋ ನೆನ್ಪು ಮಾಡ್ಕೋಬಹುದಾ?
ಮಾತಾಡೋಷ್ಟು ಅವಾಗ ಧೈರ್ಯ ಬರಲ್ಲ, ಬಟ್ ಅದೇ ಫೋಟೋ ಇಡ್ಸ್ಕೊಂಡಿದ್ದೀನಿ, ಮತ್ತು ಒಂದು ಸರಿ ಅವ್ರ ಮನೆಗೆ ಹೋದಾಗ ಮೇ ಬಿ ವಿಶ್ ಮಾಡಿದ್ದೀನಿ ಅನಿಸುತ್ತೆ, ನ್ಯೂ ಇಯರ್ಗೂ ಏನೋ ನೆನಪಿಲ್ಲ ಚಿಕ್ಕ ವಯಸ್ಸಲ್ಲಿ.
ಹಾಂ ಹಾಂ
ಸೊ ಅಷ್ಟೇ.
ಹಾಂ, ಅಷ್ಟೇ. ಓಕೆ, ಅವ್ರೀಗ ಈ ಥರ ಸ್ಥಿತಿ ಕಂಡು ಏನು ಏನು ಅನಿಸ್ತಾ ಇದೆ ನಿಮಗೆ ಸದ್ಯ ಅವರ ಅವರನ್ನ ನೆನೆಸ್ಕೊಂಡ್ರೆ?
ಏನು ಅದೇನೇ ನಾನು ಅವ್ರ ಬಗ್ಗೆ ಮಾತಾಡೋಷ್ಟು ದೊಡ್ಡವನಲ್ಲ, ಇವಾಗ ಇನ್ನೂ ಹೆಜ್ಜೆ ಇಡ್ತಾಯಿದ್ದೀನಿ.
ಹಾಂ
ಬಟ್ ಅದೇನೇ ಒಬ್ಬ ಫ್ಯಾನಾಗಿ ಕೇಳ್ಕೊಳ್ಳೋದೇನೆಂದರೆ ಒಳ್ಳೇದಾಗಲಿ, ತಪ್ಪಾಗಿರೋ ಶಿಕ್ಷೆ ಆಗಿ ಆಮೇಲೆ ಬಂದು ಚೆನ್ನಾಗಿರಲಿ ಅಷ್ಟೆ.
ಹ್ಞೂ ಓಕೆ, ಈಗ ಸ್ಕೂಲಲ್ಲೆಲ್ಲ ಶ್ರೇಯಸ್ ಅವ್ರು ಹಿಂಗೆ Genius Muttha ಅಂತ ಒಂದು ಸಿನಿಮಾ ಮಾಡಿದ್ದಾರೆ, ರಿಲೀಸಿಗೆ ಆಗಸ್ಟ್ ನೈನ್ತ್ ರಿಲೀಸ್ ಆಗ್ತಾ ಇದೆ ಅಂತೆಲ್ಲ ಅಂದಾಗ ಎಷ್ಟು ಖುಷಿ ಆಗುತ್ತೆ ನಿಮಗೆ ಅಂತ ಹೇಳಿ, ಅವರೆಲ್ಲ ಏನು ಕೇಳ್ತಾರೆ ಸಿನಿಮಾದ ಬಗ್ಗೆ? ಏನಾದ್ರು ಕೇಳ್ತಾರೆ ಫ್ರೆಂಡ್ಸ್, ಹೆಂಗೆ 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 ಅಂತ ಕೇಳಿ ಒಂದು ಕ್ಯೂರಿಯಾಸಿಟಿ ಇರುತ್ತೆ ಅವ್ರಿಗೆಲ್ಲ. ಅವಾಗ ನೀವು ನಿಮ್ಮ ಉತ್ತರ ಹೇಗಿರುತ್ತೆ ಅಂತ ಹೇಳಿ?
ನಾನು ಸ್ಕೂಲಲ್ಲಿ ಇದ್ದಾಗ ಯಾರಿಗೂ ಹೇಳಿರಲಿಲ್ಲ, ಕಾಲೇಜಿಗೆ ಬಂದಾಗ ಇವಾಗ ಹೇಳಿದ್ದೀನಿ.
ಹಾಂ ಹ್ಞೂ
ಅದನ್ನೇ ಎಲ್ಲರೂ ಕಾಮನಾಗೇ ನೋಡ್ತಾರೆ. ಯಾಕಂದರೆ ನಮ್ಮ ಕ ನಮ್ಮ ಕ್ಲಾಸಲ್ಲಿ ಎಲ್ಲರೂ ಯೂನಿಕ್ಕೆ, because ಸ್ಪೋರ್ಟ್ಸಲ್ಲಿ ನಮ್ಮ ಸೆಂಟ್ ಜೋಸಫಲ್ಲಿ ಎಲ್ಲರೂ ಒಂಥರ ಏನು ಚಾಂಪಿಯನ್ಸು.
ಹ್ಞೂ
ಅದೇನು ತಲೆ ಅವ್ರೇನು ಅಷ್ಟೊಂದು ಇದು ಮಾಡಲ್ಲ, ಓಕೆ ಮೂವಿ ಮಾಡ್ತಿದ್ಯಾ ಅಂತ ಹೇಳಿದ್ರು ಅಷ್ಟೇ. ಏನು
ಓಕೆ, ನಿಮ್ಮ ಶಿಕ್ಷಕರೆಲ್ಲ, ಟೀಚರ್ಸ್ ಎಲ್ಲ ಯಾರಿಗೂ ಗೊತ್ತೇ ಅಲ್ವಾ?
ಟೀಚರ್ಸ್ಗೆ ಹೇಳೇ ಇಲ್ಲ ಯಾರಿಗೂ,
ಓಕೆ, ನಂಗೆ ಅನಿಸ್ತಾ ಇದೆ ನಿಮ್ಮನ್ನು ನೋಡ್ತಾ ಇದ್ರೆ ದೊಡ್ಡ ಸ್ಟಾರ್ ಆಗಬಹುದು ಮುಂದಿನ ದಿನಗಳಲ್ಲಿ, ಅದೆಲ್ಲವೂ ನಿಮ್ಮ ಮುಖದಲ್ಲಿ ಕಾಣಿಸ್ತಾ ಇದೆ.
ಇನ್ನು ಹೇಳ್ಬೇಕು.
ಸೊ ಅದಕ್ಕೆ ತಯಾರಿ ಏನಾದ್ರು ಮಾಡ್ಕೊಳ್ತಾ ಇದ್ದೀರಾ ಹೇಗೆ ಅಂತ ಹೇಳಿ?
ಅದೇನೇ ಮಾಡ್ಕೊತೀನಿ. ಇವಾಗ ಸದ್ಯಕ್ಕೆ ಕ್ರಿಕೆಟ್ ಮೇಲೆ ಫೋಕಸ್ ಮಾಡೋಣ ಅಂತ, ಯಾಕಂದರೆ ಕ್ರಿಕೆಟ್ಗೆ ಏಜ್ ಆಗೋಕೆ ಏಜ್ ಆಗೋರೆ ಆಗಲ್ಲ.
ಹ್ಞೂ
ಸೊ ಆ್ಯಕ್ಟಿಂಗ್ ಆದರೆ ಯಾವ ಏಜಲ್ಲಿ ಬೇಕಾದ್ರೆ ಮಾಡ್ಬೋದು.
ಹ್ಞೂ
ಬಟ್ ನಾನು ಅದೇನೇ ಮತ್ತೆ ಇವಾಗ ರಂಗಭೂಮಿಗೆ ಹೋಗ್ಬೇಕಂತ ಇದ್ದೆ.
ಹ್ಞೂ
ಅದೇ ಸೆಕೆಂಡ್ ಪಿ ಯು ಅಲ್ಲಿ ಆದಮೇಲೆ ಇವಾಗ ಸ್ವಲ್ಪ ಸ್ಟಡೀಸ್ ಮೇಲೆ ಮತ್ತು ಕ್ರಿಕೆಟ್ ಮೇಲೆ ಫೋಕಸ್ ಮಾಡೋಣ ಅಂತ, ಅದಾದಮೇಲೆ ಹೋಗ್ತೀನಿ ರಂಗಭೂಮಿಗೆ ಮತ್ತೆ.
ಓಕೆ, ಸದಾ ತಾಯಿಯ ಆಶೀರ್ವಾದದಿಂದ ದಿಂದ ನೀವು ಬೆಳೆದವರು ಅಂತಲೇ ಹೇಳಬಹುದು. ಬಂಡೆ ಮಾಕಳಮ್ಮ ದೇವಸ್ಥಾನದವರು ನೀವು. ಸೊ ಆ ದೇವರನ್ನ ನೀವು ಯಾವ ಥರ ಪ್ರೀತಿಯಿಂದ ಕಾಣ್ತೀರಿ ಅಂತ ಹೇಳಿ?
ತುಂಬ, ಯಾಕಂದರೆ ನನಗೇನೇ ಕಷ್ಟ ಬಂದ್ರೂ, ಏನೇ ಬೇಜಾರಾದರೂ, ಖುಷಿ ಆದ್ರೂ ಯಾವಾಗಲೂ ಅಮ್ಮನೇ ಇರೋದು ನಮಗೆ.
ಹ್ಞೂ
ಹೋಲ್ ಫ್ಯಾಮಿಲಿಗೆ ಅಂತಲ್ಲ, ಎಷ್ಟೊಂದು ಜನಕ್ಕೆ ಅಮ್ಮನೇ ಆಸರೆ.
ಹ್ಞೂ
ಸೊ ಅದೇನೇ ತುಂಬ ಏನು ಮುಖ್ಯ ನಮ್ಮ ಲೈಫ್ಗೆ. ಸೊ
ಓಕೆ, ಹೇಳಿ ನಿಮ್ಮ ಕಡೆಯಿಂದ. ನಾಡಿದ್ದು ಆಗಸ್ಟ್ ನೈನ್ತ್ ಬರ್ತಾ ಇದ್ದೀವಿ, Genius Muttha ಸಿನಿಮಾ ರಿಲೀಸ್ ಆಗ್ತಾ ಇದೆ, ಬನ್ನಿ ಎಲ್ಲರೂ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ ಅಂತ ಹೇಳಿ ನಿಮ್ಮ ಕಡೆಯಿಂದ ಹೇಳೋದಾದರೆ.
ಇದು ಆಗಸ್ಟ್ ನೈನ್ತ್ ನಮ್ಮ ಮೂವಿ Genius Muttha ರಿಲೀಸ್ ಆಗ್ತಿದೆ. ಮಕ್ಳಿಗೆ ಒಳ್ಳೆ ತುಂಬ ಒಳ್ಳೆ ಮೆಸೇಜ್ ಇದೆ. ಸೊ ಎಲ್ಲರೂ ಥಿಯೇಟರ್ಗೆ ಬಂದು ನೋಡಿ ಅಂತ ಕೇಳ್ಕೊತೀನಿ.
Yes, thank you so much and all the best ನಿಮಗೆ.
Thank you. <laughs> Thanks ಅಕ್ಕ.
ಎಸ್, ಇದು Genius Muttha ಸಿನಿಮಾದ ನಟ ಮಾಸ್ಟರ್ ಶ್ರೇಯಸ್ ಅವರ ಮಾತುಗಳು. ಕ್ಯಾಮ್ರಾ ಪರ್ಸನ್ ಸಲೀಂ ಜೊತೆ ಯಶೋಧಾ ಪೂಜಾರಿ, ಬೆಂಗಳೂರು.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ zee kannada news ನೋಡಿ ಆನಂದಿಸಿ.